ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ತುಂಬ ದಿನಗಳ ನಂತರ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದು ಹಾಲಿಡೇ ಸೀಸನ್ ಆಗಿರೋದ್ರಿಂದ ನಾವು ಈ ಇವತ್ತು ಹೋಗಿದ್ದಿದ್ದು ಶ್ರೀರಂಗಪಟ್ಟಣಕ್ಕೆ. ಸೊ ಮೈಸೂರಲ್ಲಿ ಆಲ್ಮೋಸ್ಟ್ ತುಂಬ ಜನ ಕ್ರೌಡ್ ಇರ್ತಾರೆ ಅಂತ ಅಂದ್ಬಿಟ್ಟು ನಾವು ಶ್ರೀರಂಗಪಟ್ಟಣ ನೋಡ್ಕೊಂಬರೋಣ ಅಂತ ಶ್ರೀರಂಗಪಟ್ಟಣಕ್ಕೆ ಹೋದ್ವಿ. ನಮ್ಮ ಮನೆಗೆ ಸ್ವಲ್ಪ ಗೆಸ್ಟ್ ಬಂದಿದ್ದರು. ಸೊ ಅವ್ರನ್ನೆಲ್ಲ ಕರ್ಕೊಂಡು ನಾವು ಶ್ರೀರಂಗಪಟ್ಟಣದಲ್ಲಿ ಏನೇನಿದೆ ಜಾಗಗಳನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ನಾವು ಫಸ್ಟ್ ಬಂದಿದ್ದು ಟಿಪ್ಪು ಸಮ್ಮರ್ ಪ್ಯಾಲೇಸ್. ಇದನ್ನು ನಾವು ದರಿಯಾ ದೌಲತ್ ಬಾಗ್ ಅಂತ ಕೂಡ ಹೇಳ್ತಾರೆ. ಸೊ ನೀವೇನಾದರೂ ಮೈಸೂರು ಕಡೆ ಬಂದಾಗ ಸೊ ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣದಲ್ಲಿ ಸಾಕಷ್ಟು ಆರ್ಕಿಯಾಲಜಿಕಲ್ ಸೈಟ್ಸ್ ಇದೆ, ಅಂದರೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಸ್ಗಳಿದೆ. ಇದನ್ನೆಲ್ಲನೂ ಕೂಡ ನಿಮ್ಮ ವಿಶ್ ಲಿಸ್ಟಿಗೆ ಹಾಕ್ಕೊಳ್ಳಿ. ಸೊ ಇದನ್ನೆಲ್ಲ ನೋಡಿದ್ರೆ ವರ್ತ್ ಅಂತಲೇ ಹೇಳ್ತೀನಿ ನಾನು. ಸೊ ಇದು ಬಂದು ದರಿಯಾ ದೌಲತ್ ಬಾಗ್. ಇಲ್ಲಿ ಲೈಕ್ ಇದು ಒಂದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಸಮ್ಮರ್ ಪ್ಯಾಲೇಸ್ ಅಂತ ಯಾಕೆ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಇನ್ಫಾರ್ಮೇಷನ್ ನಾನು ತಿಳ್ಕೊಳ್ಳಿಲ್ಲ. ಬಟ್ ಈ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ತೀರಾ ಬಿಸಿಲಿತ್ತು ನಾವು ಹೋದಾಗ. ಲೈಕ್ ನಾವು ಹೋಗಿದ್ದು ಮಟ್ಟ ಮಟ್ಟ ಮಧ್ಯಾಹ್ನ ಅರೌಂಡ್ ಒನ್ ಅಂತಲೇ ಅಂದ್ಕೊಳ್ಳಿ. ಸೊ ಆ ತೀರಾ ಅಂದರೆ ತೀರಾ ಬಿಸಿಲಿತ್ತು, ಆದರೂ ಬಿಸಿಲಲ್ಲೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಟಿದ್ದಾರೆ ಆ ಸರೌಂಡಿಂಗ್ಸ್ನ ಅಂದ್ಬಿಟ್ಟು. ಸೊ ನಾವು ಹೋದಾಗಲೂ ಕೂಡ ಅಷ್ಟೇ, ಅಲ್ಲಿ ಕೆಲಸ ಮಾಡ್ತಿದ್ದವ್ರು ನೀಟಾಗಿ ಗಿಡಗಳಿಗೆಲ್ಲ ನೀರು ಬಿಟ್ಟು ಲಾನೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಲೈಕ್ ಫುಲ್ ಕ್ಲೀನ್ ಅಂದರೆ ಲೈಕ್ ಫುಲ್ ಅಂದರೆ ಫುಲ್ ಕ್ಲೀನಾಗಿದೆ ಜಾಗ ಇದು. ಸೊ ನೀವೇನಾದರೂ ಆ ಕಡೆ ಹೋದಾಗ ಟಿಪ್ಪು ಸಮ್ಮರ್ ಪ್ಯಾಲೇಸ್ನ ವಿಸಿಟ್ ಮಾಡೋದನ್ನ ಮರಿಬೇಡಿ. ಆ್ಯಕ್ಚುಲಿ ನಾನು ಕೂಡ ಇಷ್ಟು ವರ್ಷ ಮೈಸೂರಲ್ಲಿದ್ದು ಇದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಟಿಪ್ಪು ಸಮ್ಮರ್ ಪ್ಯಾಲೇಸ್ಗೆ ಹೋಗಿದ್ದು, ಅಂದರೆ ದರಿಯಾ ದೌಲತ್ ಬಾಗ್ ಹೋಗಿದ್ದು. ಸೊ ನಿಮಿಷಾಂಬ ದೇವಸ್ಥಾನಕ್ಕೆಲ್ಲ ಹೋಗ್ತಾನೆ ಇರ್ತೀವಿ, ಆದರೆ ಇದು ಈ ಪ್ಲೇಸ್ ಹೋಗೋದು ಟೈಮೇ ಬಂದು ಕೂಡ ಬಂದಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಅಂತೂ ಇಂತೂ ಇವತ್ತು ಕೂಡ ಬಂತು ಅಂತ ಹೋದ್ವಿ. ಆ್ಯಂಡ್ ಲೈಕ್ ವರ್ತ್ ವಿಸಿಟ್ ಅಂತ ಹೇಳ್ಬೋದು. ಸೊ ನನ್ನ ಪ್ರಕಾರ ಟಿಪ್ಪು ಸಮ್ಮರ್ ಪ್ಯಾಲೇಸ್ ಒಳಗಡೆ ಏನಿದೆ ಅಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕು ಅಂತಂದರೆ, ಸೊ ಇಲ್ಲಿ ಟಿಪ್ಪು ಅವರ ಕಾಲದಲ್ಲಿ ಏನೇನಾಗಿದೆ, ಏನೇನು ಆಗ್ತಾ ಇತ್ತು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸ್ವತಃ ಆಗಿನ ಕಾಲದಲ್ಲಿ ಮಾಡಿರುವಂಥ ಪೇಂಟಿಂಗ್ಸ್ನ ಫುಲ್ ಪ್ರಿಸರ್ವ್ ಮಾಡಿದ್ದಾರೆ. ಫುಲ್ ಅಂದರೆ ಕಂಪ್ಲೀಟ್ಲಿ ಪ್ರಿಸರ್ವ್ ಮಾಡಿದ್ದಾರೆ, ಒಂದು ಸ್ವಲ್ಪನೂ ಏನು ಅದಕ್ಕೆ ತೊಂದರೆ ಆಗದ ರೀತಿ ಕ್ಲೀನಾಗಿ ಪ್ರಿಸರ್ವ್ ಮಾಡಿದ್ದಾರೆ. ಸೊ ನೀವು ಅಲ್ಲಿ ಹೋದರೆ ಹ್ಯಾಂಡ್ ಮೇಡ್ ಪೇಂಟಿಂಗ್ಸ್ಗಳನ್ನ ನೋಡ್ಬೋದು. ಅದಾದಮೇಲಿಂದ ಟಿಪ್ಪು ಅವರು ಹಾಕೊಳ್ತಿದ್ದ ಉಡುಪುಗಳು, ಅವ್ರದ್ದು ಪೈಜಾಮ ಆಗಿರ್ಬೋದು, ಅವ್ರದ್ದು ಕುರ್ತಾ ಆಗಿರ್ಬೋದು, ಅದನ್ನು ಕೂಡ ಪ್ರಿಸರ್ವ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಯೂಸ್ ಮಾಡ್ತಿದ್ದ ಪಿಸ್ತೂಲ್ಗಳು, ಗನ್ಸ್ಗಳು, ಎಷ್ಟು ನಾನಾ ರೀತಿ ಗನ್ಸ್ಗಳಿದೆ ಅದನ್ನೆಲ್ಲ ಪ್ರಿಸರ್ವ್ ಮಾಡಿದ್ದಾರೆ. ಆ್ಯಂಡ್ ಚಾಕು, ಚೂರಿ, ಅವರು ಅವ್ರ ಆಡಳಿತದಲ್ಲಿ ಇದ್ದಂಥ ಒಂದು ಕಾಯಿನ್ಸ್ಗಳಾಗಿರ್ಬೋದು, ಅದನ್ನು ಕೂಡ ಪ್ರಿಸರ್ವ್ ಮಾಡಿದ್ದಾರೆ. ಆ್ಯಂಡ್ ಪೇಂಟಿಂಗ್ಸ್ಗಳಾಗಿರ್ಬೋದು. ಸೊ ನಿಮಗೆ ಅಲ್ಲಿ ಹೋದ ತಕ್ಷಣ ಫಸ್ಟು ಕಾಣೋದೇ ಇಡೀ ಬಿಲ್ಡಿಂಗ್ನ ಪೇಂಟ್ ಮಾಡಿರೋದು. ಜಸ್ಟ್ ಒಂದು ಎರಡು ಪೇಂಟಿಂಗ್ಗಳಲ್ಲ, ಇಡೀ ಇಡೀ ಬಿಲ್ಡಿಂಗ್ನೇ ಪೇಂಟ್ ಮಾಡಿದ್ದಾರೆ, ಅದು ಕೈಯಲ್ಲೇ ಪೇಂಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ನಿಮಗೆ ಅಲ್ಲೇ ಡಿಸ್ಕ್ರಿಪ್ಷನ್ನ ಕೊಟ್ಟಿರ್ತಾರೆ, ನೀವು ಅದನ್ನು ಕೂಡ ಓದ್ಕೊಬೋದು. ಆ್ಯಂಡ್ ಆವಾಗಿನ ಕಾಲದಲ್ಲಿ ಟಿಪ್ಪು ಅವರು ಸ್ವತಃ ಕೂತಿ ಎದ್ದು ಮಾಡ್ತಿದ್ದಂಥ ಒಂದು ಫರ್ನಿಚರ್ನು ಕೂಡ ಅಲ್ಲೇ ಪ್ರಿಸರ್ವ್ ಮಾಡಿದ್ದಾರೆ. ಆ್ಯಂಡ್ ಟಿಪ್ಪು ಅವರ ಒರಿಜಿನಲ್ ಪೇಂಟಿಂಗ್, ಅಂದರೆ ಟಿಪ್ಪು ಅವ್ರು ಹೇಗೆ ಕಾಣಿಸ್ತಿದ್ರು ಅಂತ ಒರಿಜಿನಲ್ ಪೇಂಟಿಂಗ್ ಕೂಡ ಅಲ್ಲಿ ಇಟ್ಟಿದ್ದಾರೆ. ಸೊ ನಾನು ಹೇಳಿರೋದು ಜಸ್ಟ್ ಔಟ್ಲೈನ್ ಟಿಪ್ಪು ಸಮ್ಮರ್ ಪ್ಯಾಲೇಸ್ ಬಗ್ಗೆ. ಆದರೆ ನೀವೇ ಸ್ವತಃ ವಿಸಿಟ್ ಮಾಡಿದ್ರೆ ನಿಮಗೆ ಅಲ್ಲಿ ಏನೇನಿದೆ ಅಂತ ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ವಿಸಿಟ್ ಮಾಡಬೇಕು ಅಂತ ಅನ್ಕೊತಿದ್ದೀರಾ ಅಲ್ವಾ? ಸೊ ಎಂಟ್ರಿ ಫೀಸ್ ಬಂದು ಜಸ್ಟ್ ಟ್ವೆಂಟಿ ರುಪೀಸ್ ಆಗಿರುತ್ತೆ ನೀವು ಇಂಡಿಯನ್ ವಿಸಿಟರ್ ಆಗಿದ್ರೆ. ಇನ್ ಕೇಸ್ ಏನಾದ್ರು ಫಾರಿನ್ ವಿಸಿಟರ್ ಆಗಿದ್ರೆ ಟೂ ಫಿಫ್ಟಿ ರುಪೀಸ್ ಆಗಿರುತ್ತೆ ಎಂಟ್ರಿ ಫೀ. ಸೊ ಯಾಕೆ ಲೇಟ್ ಮಾಡ್ತಿದ್ದೀರಾ? ಬೇಗ ಬೇಗ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಕಂಪ್ಲೀಟ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.